Hello friends, welcome back to Mom's Diary. ನೀವೆಲ್ಲರೂ ಮೊದಲೇ ನೋಡಿದ ಹಾಗೆ ನನ್ನ ಮಲ್ಲಿಗೆ ಗಿಡದಲ್ಲಿ ಸಾಕಷ್ಟು ಹುಳಗಳಿತ್ತು ಅಂತ ನಾನು ಅದರ ಎಲೆಗಳನ್ನು ತೆಗೆದು ಹಾಕಿದ್ದೆ. ಈಗ ನೋಡಿದ್ರೆ ಹೊಸದಾಗಿ ಒಂದು ಸಮಸ್ಯೆ ಶುರುವಾಗಿದೆ. ಅದೇನೆಂದರೆ ಕಂಬಳಿ ಹುಳುಗಳು. ನೀವು ನೋಡ್ತಾ ಇರೋ ಹಾಗೆ ಇಲ್ಲಿ ಒಂದು ಕಂಬಳಿ ಹುಳ ಕಾಣಿಸ್ತಾ ಇದೆ. ಗಿಡದಲ್ಲಿ ತುಂಬಾ ಹುಳ ಇದೆ. ಎಲೆಗಳನ್ನೆಲ್ಲ ತಿಂದು ಮೊಗ್ಗುಗಳನ್ನೆಲ್ಲ ತಿಂದು ಹಾಕಿರುತ್ತೆ. ಆದರೆ ಅದು ಎಲೆಗಳ ಅಡಿ ಇರೋದ್ರಿಂದ ನಮಗೆ ನೋಡೋದಕ್ಕೆ ಸಿಗೋದಿಲ್ಲ. ತುಂಬ ದಿನಗಳಿಂದ ಇದೇ ರೀತಿ ಸಮಸ್ಯೆ ಆಗ್ತಾ ಇತ್ತು. ಆ ಕಾರಣದಿಂದ ನಾನು ಈಗ ಅದಕ್ಕೆ ಕರೆಕ್ಟಾಗಿ ಏನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು, ಹೇಗಾದರೂ ಈ ಗಿಡದಿಂದ ಹುಳುಗಳನ್ನು ತೆಗೆದು ಹಾಕಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಗಿಡಗಳನ್ನು ಪೂರ್ತಿಯಾಗಿ ಟ್ರಿಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೂವೆಲ್ಲ ಮುಗ್ದಿದೆ, ಗಿಡದಲ್ಲಿ ಹೆಚ್ಚು ಹೂವಿಲ್ಲ. ಮತ್ತೇನಂತ ಅಂದರೆ ಈ ಟೈಮಲ್ಲಿ ಇಲ್ಲಿ ಹೂವಿಗೆ ಅಷ್ಟೊಂದು ಬೇಡಿಕೆನೂ ಇರೋದಿಲ್ಲ. ಆ ಕಾರಣದಿಂದ ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ಪೂರ್ತಿಯಾಗಿ ಟ್ರಿಮ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೀಗೆ ಮಾಡೋದ್ರಿಂದ ಎಲೆಗಳ ಹಿಂದೆ ಇರುವಂತಹ ವೈಟ್ ಫ್ಲೈಸ್ ಆಗ್ಬಹುದು ಅಥವಾ ಕಂಬಳಿ ಹುಳಗಳು, ಪ್ರತಿಯೊಂದು ರೀತಿಯ ಹುಳಗಳು ಕೂಡ ರಿಮೂವ್ ಆಗುತ್ತೆ. ಮತ್ತು ಇನ್ನೊಂದಂದರೆ ನಾವು ಈ ರೀತಿ ಡೀಪ್ ಕಟ್ಟಿಂಗ್ ಮಾಡಿದಾಗ ತುಂಬ ಅಗಲವಾಗಿ ಹರಡಿರುವಂತಹ ಗಿಡಗಳಿಗೆ ಒಂದು ಶೇಪನ್ನು ಕೂಡ ಕೊಡಬಹುದು. ನೆಲದಲ್ಲಿರುವಂತಹ ಗಿಡಗಳಿದೆ ಅಲ್ಲ, ಅದು ಎಷ್ಟೇ ಅಗಲವಾಗಿ ಹರಡಿದ್ರೂ ಅದನ್ನು ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದರೆ ಅದು ದೊಡ್ಡದಾಗಿ ಬೆಳೆದಷ್ಟು ರೈತರಿಗೆ ಲಾಭ ಅಂತಲೇ ಹೇಳಬಹುದು. ಆದರೆ ಇಲ್ಲಿ ಹಾಗಲ್ಲ, ಇದು ಟೆರೇಸ್ ಮೇಲಿದೆ ಮತ್ತು ಗ್ರೋ ಬ್ಯಾಗ್ನಲ್ಲಿರುವಂತಹ ಗಿಡಗಳು. ನಾನು ಇವನ್ನೆಲ್ಲ ಪಾಟ್ಗೆ ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೀಗಿರುವಾಗ ಗಿಡ ತುಂಬ ಅಗಲವಾಗಿದ್ದರೆ ನಂಗೆ ಅದನ್ನು ಪಾಟಲ್ಲಿ ರೀಪಾಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಎಲೆಗಳು ತುಂಬ ಇರುವಾಗ ನಾವೆಷ್ಟೇ ನೀಟಾಗಿ ಸ್ಪ್ರೇ ಮಾಡಿದ್ರೂ ಕೂಡ ಔಷಧಿ ಎಲ್ಲ ಕಡೆಯೂ ತಗಲೋದಿಲ್ಲ. ಹುಳಗಳು ಎಲೆಗಳ ಹಿಂದೆ ಕುಳಿತುಕೊಂಡು ಸ್ವಲ್ಪ ಸಮಯದ ನಂತರ ವಾಪಸ್ ಅವು ಮೇಲೆ ಬಂದು ಗಿಡನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಆ ಕಾರಣದಿಂದ ಈ ಸಾರಿ ಗಿಡನ ಪೂರ್ತಿಯಾಗಿ ಕಟ್ಟಿಂಗ್ ಮಾಡಿ ಅದಕ್ಕೊಂದು ಶೇಪ್ ಕೊಟ್ಟು ಅದಾದ ನಂತರ ಅದಕ್ಕೆ ಔಷಧಿನ ಸ್ಪ್ರೇ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೀನಿ. ಆ ಕಾರಣದಿಂದ ಎಲ್ಲ ಗಿಡನೂ ಕೂಡ ಈ ರೀತಿಯಾಗಿ ಟ್ರಿಮ್ ಮಾಡ್ತಾ ಇದ್ದೀನಿ. ಗಿಡ ನಮ್ಮ ತುಂಬ ಪ್ರೀತಿಯಿಂದ ಬೆಳೆಸಿರುವಂತಹ ಗಿಡಗಳನ್ನು ಟ್ರಿಮ್ ಮಾಡೋದು ತುಂಬಾ ಬೇಸರದ ಸಂಗತಿ. ಆದರೂ ಕೂಡ ಈ ರೀತಿ ಸಮಸ್ಯೆಗಳಾದಾಗ ನಮಗೆ ಗಿಡನ ಕಟ್ ಮಾಡೋದು ಅನಿವಾರ್ಯ ಆಗಿಬಿಡುತ್ತೆ. ನೀವು ನೋಡ್ತಾ ಇರೋ ಹಾಗೆ ನಾನು ಗಿಡನ ಪೂರ್ತಿಯಾಗಿ ಕಟ್ ಮಾಡಿದ್ದೀನಿ. ಇದೊಂದೇ ಗಿಡ ಅಲ್ಲ, ಎಲ್ಲ ಗಿಡಗಳನ್ನು ಕೂಡ ಇದೇ ರೀತಿಯಾಗಿ ಟ್ರಿಮ್ ಮಾಡಿದ್ದೀನಿ. ನಾನು ಈ ರೀತಿ ಟ್ರಿಮ್ ಮಾಡೋದಕ್ಕೆ ಬಳಸ್ತಾ ಇರೋ ಕತ್ರಿ ಇದೆ ಅಲ್ಲ, ಇದನ್ನು ಮೀಶೋದಿಂದ ತಗೊಂಡಿದ್ದೆ. ಇದು ತುಂಬ ಕಾಸ್ಟ್ಲಿ ಏನಲ್ಲ, ಒಂದು 150-200 ರೂಪಾಯಲ್ಲಿ ಈ ಕತ್ರಿ ಸಿಗತ್ತೆ. ನಾವು ಒಂದ್ಸರಿ ಇದನ್ನು ತೆಗೆದಿಟ್ಕೊಂಡ್ರೆ ನಮಗೆ ಯಾವಾಗಲೂ ಗಿಡನ ಕಟ್ ಮಾಡುವಾಗ ಇದು ಯೂಸ್ ಆಗುತ್ತೆ. ನಾವು ಕತ್ತಿ, ಚಾಕು ಇವನ್ನೆಲ್ಲ ಯೂಸ್ ಮಾಡಿದಾಗ ಗಿಡನ ನೀಟಾಗಿ ಕಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಟೂಲ್ ಇರೋದು ನಂಗೆ ತುಂಬಾ ಹೆಲ್ಪ್ ಆಗ್ತಿದೆ ಅಂತಲೇ ಹೇಳಬಹುದು. ನೋಡಿ, ನಾನು ಎಲ್ಲ ಎಲೆಗಳನ್ನು ನೀಟಾಗಿ ನೋಡಿ ಚೆಕ್ ಮಾಡಿ ಹುಳ ಇದ್ದಿದ್ದನ್ನೆಲ್ಲ ತೆಗೆದಿದ್ದೀನಿ. ಈ ಗಿಡದಿಂದ ನನಗೆ ಇಷ್ಟು ಕಟ್ಟಿಂಗ್ ಸಿಕ್ಕಿದೆ. ನೋಡಿ, ನಾನು ಈ ರೀತಿಯಾಗಿ ಎಲ್ಲ ಗಿಡಗಳನ್ನು ಸಹ ಟ್ರಿಮ್ ಮಾಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬ ನನಗೆ ಯೂಸ್ಫುಲ್ ಅನಿಸಿದೆ. ಅಂದರೆ ಎಲ್ಲರೂ ಕೂಡ ನಿಮ್ಮ ಗಿಡಗಳನ್ನು ಟ್ರಿಮ್ ಮಾಡಬೇಕು ಇವಾಗ ಅಂತ ಹೇಳ್ತಾ ಇಲ್ಲ. ನಾನು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ನನಗೆ ಹುಳಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂತಂದರೆ ನನಗೆ ಹೆಚ್ಚಿನ ಔಷಧಿಗಳು ಅದು ಸಿಗಲಿಲ್ಲ. ಸ್ಪ್ರೇ ಬಾಟಲ್ ಕೂಡ ನನಗೆ ನಾನು ತರಿಸಿರುವಂಥ ಸ್ಪ್ರೇ ಬಾಟಲ್ ನಂಗೆ ಅಷ್ಟು ಯೂಸ್ಫುಲ್ ಆಗಲಿಲ್ಲ. ಆ ಕಾರಣದಿಂದ ನನಗೆ ಇದು ಹುಳಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬಹುದು. ಈಗ ಏನೂ ಮಾಡೋ ಹಾಗಿಲ್ಲ, ಗಿಡದಲ್ಲಿ ತುಂಬ ಜಾಸ್ತಿ ಹುಳಗಳು ಬೆಳೆದಿರೋದ್ರಿಂದ ಅದಕ್ಕೋಸ್ಕರ ನಾನು ಇದನ್ನು ಕಟ್ ಮಾಡಲೇಬೇಕಾಯಿತು. ಮೊದಲು ನೀವು ನೋಡಿದಾಗ ಗಿಡಗಳು ತುಂಬ ಅಗಲವಾಗಿ ಹರಡ್ಕೊಂಡಿದ್ವು. ಈಗ ನೋಡಿ ಒಂಥರ ಖಾಲಿ ಖಾಲಿಯಾಗಿ ಅನ್ನಿಸ್ತಾ ಇದೆ. ಆದರೆ ಇದೇನು ಪರ್ಮನೆಂಟ್ ಅಲ್ಲ, ಸ್ವಲ್ಪ ಸಮಯದಲ್ಲೇ ಗಿಡ ನಾವೆಷ್ಟು ಡೀಪಾಗಿ ಟ್ರಿಮ್ ಮಾಡ್ತೀವಲ್ಲ ಅಷ್ಟೇ ಬೇಗ ಅದು ಚೆನ್ನಾಗಿ ಚಿಗುರು ಬರುತ್ತೆ. ನಾವಿದಕ್ಕೆ ಕರೆಕ್ಟಾಗಿ ಅಂದರೆ ಪೋಷಕಾಂಶಗಳನ್ನು ಕೊಡಬೇಕು ಅಷ್ಟೆ. ಒಂದು ಒಳ್ಳೆ ಗೊಬ್ಬರ ಮತ್ತು ನೀರು ಇವನ್ನ ಕರೆಕ್ಟಾಗಿ ನೀಡೋದ್ರಿಂದ ನಮ್ಮ ಗಿಡಗಳು ಮೊದಲಿನ ಹಾಗೆ ಬುಷಿಯಾಗಿ ಬೆಳೆಯೋದಕ್ಕೆ ಸಹಕಾರ ಆಗುತ್ತೆ. ನಾನು ಮೊದಲು ಕೆಲವೊಂದು ಗಿಡಗಳೆಲ್ಲ ಗ್ರೋ ಬ್ಯಾಗ್ನಲ್ಲಿ ನೆಟ್ಟಿದ್ದು, ಗ್ರೋ ಬ್ಯಾಗ್ ಕಟ್ಟಾಗಿತ್ತು ಹೇಳ್ತಾ ಇದ್ದೆ ಅಲ್ಲ, ಅದನ್ನೆಲ್ಲ ಪಾಟ್ನಲ್ಲಿ ರೀಪಾಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಪಾಟ್ಗಳು ಅಂದರೆ ಸ್ವಲ್ಪ ಗ್ರೋ ಬ್ಯಾಗ್ಗಳು ಮಾತ್ರ ಬಾಕಿ ಇದ್ದಾವೆ. ಅದನ್ನು ಕೂಡ ಇನ್ನೊಂದೆರಡು ದಿನಗಳಲ್ಲೇ ತೆಗೆದು ಪಾಟ್ಗೆ ರೀಪಾಟ್ ಮಾಡ್ಕೋತೀನಿ. ನೀವೇ ನೋಡ್ತಾ ಇರೋ ಹಾಗೆ ಗಿಡಗಳನ್ನು ಕಂಪ್ಲೀಟಾಗಿ ನಾನು ಕಟ್ ಮಾಡಿದ್ದೀನಿ. ಅಂದರೆ ಯಾವುದೇ ಹುಳಗಳಿಲ್ಲದೆ ಇರೋ ಹೆಲ್ದಿಯಾಗಿರುವಂತಹ ಟೊಂಗೆಗಳನ್ನು ಮಾತ್ರ ಬಿಟ್ಟು ಉಳಿದಿರೋದಷ್ಟನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಇನ್ನಾದರೂ ಈ ಹುಳಗಳ ಸಮಸ್ಯೆಯಿಂದ ಪರಿಹಾರ ಸಿಗುತ್ತಾ ಅಂತ ಚೆಕ್ ಮಾಡಬೇಕಷ್ಟೆ. ಇದೊಂದು ಗಿಡದಲ್ಲಿ ತುಂಬ ಮೊಗ್ಗಿದೆ, ಆ ಕಾರಣದಿಂದ ನನಗೆ ಇದನ್ನು ಕಟ್ ಮಾಡೋದಕ್ಕೆ ಮನಸ್ಸಾಗಲಿಲ್ಲ. ಗಿಡ ಕಟ್ ಮಾಡಿ ಮುಗ್ದಿದೆ. ಎಲ್ಲ ಗಿಡಗಳದ ಕಟ್ಟಿಂಗ್ಸನ್ನು ನಾನು ತುಂಬ ದೂರದಲ್ಲಿ ತೊಗೊಂಡು ಹೋಗಿ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಅಂದರೆ ಈ ಗಿಡಗಳಿಗೆ ಔಷಧಿನ ಸ್ಪ್ರೇ ಮಾಡೋದು. ನಾನು ಆನ್ಲೈನಿಂದ ಒಂದು ಫಂಗಿಸೈಡ್ ಪೌಡರ್ ಮತ್ತು ಪೆಗಾಸಸ್ಸನ್ನು ತರಿಸ್ಕೊಂಡಿದ್ದೀನಿ. ನೀವು ಅದರಲ್ಲಿ ಚೆಕ್ ಮಾಡಿಬಿಟ್ಟು ಮೆಷರ್ಮೆಂಟ್ ನೋಡಿ ಇದನ್ನು ಹಾಕಬೇಕಾಗತ್ತೆ. ಇದು 2 ಲೀಟರ್ನ ಕ್ಯಾನು. ನಾನಿದರಲ್ಲಿ 2 ಸ್ಪೂನ್ ಆಗುವಷ್ಟು ಫಂಗಿಸೈಡ್ ಪೌಡರ್ನ ಮತ್ತು 2 ಸ್ಪೂನ್ ಆಗುವಷ್ಟು ಪೆಗಾಸಸ್ಸನ್ನು ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಗಿಡಗಳಲ್ಲಿರುವಂಥ ಹುಳುಗಳ ಸಮಸ್ಯೆಯನ್ನು ನೋಡಿಕೊಂಡು ಅಥವಾ ನಿಮ್ಮ ಫರ್ಟಿಲೈಸರ್ ಶಾಪ್ನಲ್ಲಿ ಕೊಟ್ಟಿರುವಂತಹ ಅಡ್ವೈಸನ್ ಪ್ರಕಾರ ಔಷಧಿಯನ್ನು ಸ್ಪ್ರೇ ಮಾಡಬೇಕಾಗತ್ತೆ. ನಾನು ನನ್ನ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಹೆಚ್ಚಿದೆ ಮತ್ತು ಕಟ್ಟಿಂಗನ್ನು ನಾನು ರೀಸೆಂಟಾಗಿ ಮಾಡಿರೋದ್ರಿಂದ ಅದು ಆ ಜಾಗದಲ್ಲಿ ಫಂಗಸ್ ಆಗಬಹುದು. ಅಪರೂಪಕ್ಕೆ ಒಮ್ಮೊಮ್ಮೆ ಮಳೆ ಬರ್ತಾ ಇದೆ ಮತ್ತು ಮಳೆಗಾಲದಲ್ಲಿರುವ ಗಿಡಕ್ಕೆ ಬಂದಿರುವಂಥ ಫಂಗಸ್ ಏನಿದೆ ಅಲ್ಲ, ಅದು ಕೂಡ ಕರೆಕ್ಟಾಗಿ ಹೋಗಿರಲ್ಲ. ಆ ಕಾರಣದಿಂದ ಒಂದು ಸಾರಿ ಫಂಗಿಸೈಡ್ ಪೌಡರನ್ನು ಹಾಕೋದು ಒಳ್ಳೆಯದು ಅನ್ನೋ ಕಾರಣಕ್ಕೆ ಇದನ್ನು ಹಾಕ್ತಾ ಇದ್ದೀನಿ. ನೋಡಿ, ಸ್ಪ್ರೇ ಬಾಟಲ್ನಲ್ಲಿ ನಾನು ಅವರು ಒಂದು ಲಿಮಿಟ್ ಅಂತ ಕೊಟ್ಟಿರ್ತಾರೆ ಮ್ಯಾಕ್ಸಿಮಮ್ ಅಂತ ಲೈನ್ವರೆಗೂ, ಅಲ್ಲಿವರೆಗೂ ನೀರನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಈಗ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ನಾವು ಗಿಡಗಳಿಗೆ ಫಂಗಸ್ ಸಮಸ್ಯೆ ಮತ್ತು ಹುಳುಗಳ ಸಮಸ್ಯೆ ಎರಡನ್ನೂ ಕೂಡ ಒಂದೇ ಸಾರಿಗೆ ನಿರ್ಮೂಲನೆ ಮಾಡಬಹುದು ಅನ್ನೋದು ನನ್ನ ಐಡಿಯಾ. ಈ ಸ್ಪ್ರೇನ ನಾವು ಕರೆಕ್ಟಾಗಿ ಎಲ್ಲ ಗಿಡದ ಬುಡದಲ್ಲಿರುವಂತಹ ಎಲೆಗಳು, ಎಲೆಗಳ ಹಿಂದೆ ಎಲ್ಲ ಕಡೆನೂ ತಾಗೋ ಹಾಗೆ ಕರೆಕ್ಟಾಗಿ ಸ್ಪ್ರೇ ಮಾಡಬೇಕಾಗತ್ತೆ. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಿಂದ ಸ್ಪ್ರೇ ಮಾಡ್ತಾಯಿದ್ದೀನಿ. ಆ ಕಾರಣದಿಂದ ನನಗೆ ಕರೆಕ್ಟಾಗಿ ಸ್ಪ್ರೇ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನೀವು ಸ್ಪ್ರೇ ಮಾಡುವಾಗ ಆದಷ್ಟು ಮುಖಕ್ಕೆ ಮಾಸ್ಕನ್ನು ಬಳಸಿ ಮುಖದಿಂದ ತುಂಬ ದೂರದಲ್ಲಿಟ್ಕೊಂಡು ಸ್ಪ್ರೇ ಮಾಡಬೇಕಾಗತ್ತೆ. ನಿಮಗೆ ಅಲರ್ಜಿ ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಕೈಗೆ ಗ್ಲೌಸ್ ಧರಿಸೋದನ್ನು ಮರಿಬೇಡಿ. ಮನೆಯಲ್ಲಿ ಚಿಕ್ಕ ಮಕ್ಕಳು ಯಾರಾದರೂ ಇದ್ದರೆ ಅವರನ್ನು ಆದಷ್ಟು ನೀವು ಗಿಡಗಳ ಹತ್ರ ಕರ್ಕೊಂಡು ಬರೋದನ್ನು ಅವಾಯ್ಡ್ ಮಾಡಿ. ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಸ್ಪ್ರೇಯನ್ನು ಮಾಡಬೇಕಾಗತ್ತೆ, ಯಾಕೆ ಅಂತಂದರೆ ಇದು ಕೆಮಿಕಲ್ ಆಗಿರೋದ್ರಿಂದ. ಇವಾಗ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಗಿಡಗಳಿಗೆ ನೀಟಾಗಿ ಸ್ಪ್ರೇ ಮಾಡ್ಕೋಬೇಕು. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಸಿಗೋಣ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Keep supporting.